ಹಾಯ್ ಫ್ರೆಂಡ್ಸ್, ನೀವು ವಾರದಲ್ಲಿ ಒಂದೇ ಸಾರಿ ತಲೆ ಸ್ನಾನ ಮಾಡ್ತಾ ಇದ್ದೀರಾ? ಹಾಗಾದರೆ ಖಂಡಿತ ಈ ವಿಡಿಯೋವನ್ನು ನೋಡಿ. ನೀವು ವಾರದಲ್ಲಿ ಒಂದೇ ಸಾರಿ ತಲೆ ಸ್ನಾನ ಮಾಡ್ತಿದ್ದರೆ ಅದು ಒಳ್ಳೆಯದಾ ಅಥವಾ ಕೆಟ್ಟದ್ದಾ ಅಂತ ನಾವು ಹೇಳ್ತೀವಿ. ಅತಿಯಾಗಿ ತಲೆ ಸ್ನಾನ ಮಾಡುವುದು ಅಥವಾ ತಲೆ ಸ್ನಾನ ಮಾಡದೆ ಯಾವಾಗಲೂ ಒಮ್ಮೆ ತಲೆ ಸ್ನಾನ ಮಾಡುವುದು ಎರಡೂ ಕೂಡ ಉತ್ತಮವಲ್ಲ. ಜಾಸ್ತಿ ದಿನ ನೀವು ತಲೆ ಸ್ನಾನ ಮಾಡಿಲ್ಲ ಅಂದರೆ ತಲೆಯಲ್ಲಿ ತಲೆಯ ಕೂದಲಲ್ಲಿ ಕೊಳೆ ಕೂತು ಅದು ನೈಸರ್ಗಿಕ ತೇವಾಂಶವನ್ನು ಕಳೆದುಕೊಳ್ಳುತ್ತದೆ. ಧೂಳು ಕೊಳೆಯಿಂದಾಗಿ ಅದು ಆಕ್ಸಿಜನ್ನನ್ನು ಸಪ್ಲೈ ಮಾಡುವುದಿಲ್ಲ. ಇದರಿಂದ ಕೂದಲು ಉದುರಲು ಶುರುವಾಗುತ್ತದೆ. ಮತ್ತು ನೀವು ಎಲ್ಲಿ ವಾಸವಾಗಿದ್ದೀರಿ, ನಿಮ್ಮ ಜೀವನ ಶೈಲಿ ಕೂಡ ಮುಖ್ಯವಾಗುತ್ತದೆ. ಎಕ್ಸಾಂಪಲ್, ನೀವು ಕಡಿಮೆ ಮಾಲಿನ್ಯವಿರುವ ಪ್ರದೇಶದಲ್ಲಿ ವಾಸಿಸುವವರು ಆಗಿದ್ದರೆ ಅಥವಾ ನಗರ ಪ್ರದೇಶದಲ್ಲಿ ವಾಸಿಸುವವರು ಆಗಿದ್ದರೆ ಯಾವಾಗಲೂ ತಮ್ಮ ತಲೆ ಕೂದಲನ್ನು ತೊಳೆಯಬೇಕಾಗಿಲ್ಲ. ಅಂದರೆ ಮೂರು ದಿನಕ್ಕೆ ಒಮ್ಮೆ ಆದರೂ ತಲೆ ಸ್ನಾನ ಮಾಡಿದರೆ ಓಕೆ ಆಗುತ್ತದೆ. ಇನ್ನು ನೀವು ಸಾಮಾನ್ಯವಾಗಿ ನೆತ್ತಿಯ ಆರೋಗ್ಯ ಕಾಪಾಡಿಕೊಳ್ಳಬೇಕಂದ್ರೆ ನೀವು ವಾರದಲ್ಲಿ ಎರಡು ಬಾರಿ ತಲೆ ಸ್ನಾನ ಮಾಡೋದು ತುಂಬಾ ಉತ್ತಮ. ಹಾಗಾಗಿ ಜಾಸ್ತಿ ದಿನ ತಲೆ ಸ್ನಾನ ಮಾಡದೇ ಇರುವುದು ಉತ್ತಮವಲ್ಲ. ಹಾಗಾಗಿ ವಾರದಲ್ಲಿ ಎರಡು ಬಾರಿ ಆದರೂ ತಲೆ ಸ್ನಾನ ಮಾಡಿ. ಈ ಒಂದು ಇನ್ಫಾರ್ಮೇಷನ್ ನಿಮಗೆ ಇಷ್ಟ ಇದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ. Finally, thanks for watching friends.